ಎಷ್ಟು ಬೇಕಷ್ಟು ತಗೊಳ್ಳಿ ಬಿಡಿ.
ಸರ್ ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತ.
ತಾವು ಯಾವ ಊರವ್ರು ಸರ್?
ಸರ್ ನಮ್ಮದು ಮೂಲತಃ ಮಂಡ್ಯ.
ಇಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ ಸರ್?
ಇಲ್ಲಿ ಡ್ರೈವರ್ ವರ್ಕ್ ಮಾಡ್ತಾ ಇದೀವಿ ಸರ್.
ಇಲ್ಲಿ ಏನಕ್ಕೆ ಬಂದಿದ್ರಿ?
ಇಲ್ಲಿ ಪಿಕಪ್ ಇದೆ ಸರ್, ಪಿಕಪ್ ಅಂತ ಬಂದಿದ್ದು.
ಹಾಂ,
ಹಾಗೆ ತುಂಬಾ ಜನ ನಿಂತಿದ್ರು ಹೌದು, ಊಟ ಕೊಡ್ತಿದ್ದಾರೆ ಏನೋ ಅಂತ ಬಂದು ನೋಡ್ದು.
ಲೈನಲ್ಲಿ. ಹ್ಞೂ ಹ್ಞೂ
ಹೌದು, ತುಂಬಾ ಫ್ರೀಯಾಗಿ ಊಟ ಕೊಡ್ತಾ ಇದ್ರು ಇಲ್ಲಿ. ಹಾಗಾಗಿ ನಾವು ಇಸ್ಕೊಂಡು ಊಟ ಮಾಡ್ದೋ.
ಊಟ ಏನು ಕೊಟ್ಟರು ಚೆನ್ನಾಗಿತ್ತಾ?
ಊಟ ಪಲಾವ್ ಮತ್ತೆ ಚಟ್ನಿ ಕೊಟ್ಟಿದ್ರು ಸರ್.
ಹಾಂ ಹಾಂ
ಚೆನ್ನಾಗಿತ್ತು ಸರ್, ಹೊಟ್ಟೆ ತುಂಬಾ ಕೊಟ್ಟರು.
ಹ್ಞೂ
ಊಟ ಕೊಡ್ತಾ ಇರೋದು ತುಂಬಾ ಜನಕ್ಕೆ ಅನುಕೂಲ ಆಗ್ತಿದೆ, ಬಡವರಿಗೆ ಮತ್ತೆ ಡ್ರೈವರ್ಗೆ, ಆಟೋ ಡ್ರೈವರ್ಗೆ, ಕಾರ್ ಡ್ರೈವರ್ಗೆ, ಪಾಪ ತಿರುಗಾಡೋಂಥವ್ರಿಗೆ.
ಫ್ರೀಯಾಗಿ ಕೊಡ್ತಾ ಇರೋದು.
ಇದು ದೇವ್ರು ಮಾಡೋದ ಕೆಲಸ ಇದು, ಎಲ್ರಿಗೂ ಊಟ ಸಿಗ್ಲಿ.
ಹ್ಞೂ ಹ್ಞೂ
ಅದು ಇನ್ನೊಂದು ಏನಪ್ಪಾ ಅಂದ್ರೆ ಈ ತರ ಎಲ್ಲರಿಗೂ ಮಾಡ್ಬೇಕನ್ನೋ ಮನಸ್ಸು ಬರಲ್ಲ.
ಹೌದು ಸರ್, ಖಂಡಿತ.
ಹಾಗಾಗಿ ಮಾಡ್ತಾರೋರಿಗೆ ತುಂಬಾ ಒಳ್ಳೇದಾಗ್ಲಿ ಸರ್. ಅವ್ರಿಗೆ ಆ ದೇವ್ರ ಆಯಸ್ಸು ಆರೋಗ್ಯ ಮತ್ತೆ ಅಂತಸ್ತು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನನ್ನ ಕಡೆಯಿಂದ ಒಂದು ಧನ್ಯವಾದಗಳನ್ನ ಹೇಳ್ತೀನಿ ಸರ್.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ತಿಳಿದಂತವ್ರು ದೊಡ್ಡವರು ಹೇಳ್ತಾರೆ, ಇರುವವರು ಇಲ್ಲದಿರುವವರಿಗೆ ಕೊಟ್ಟಾಗ ಮಾತ್ರ ಈ ನಾಡಲ್ಲಿ ರಾಮರಾಜ್ಯ ಆಗೋದಕ್ಕೆ ಸಾಧ್ಯ ಅಂತಾರೆ. ಅಂತ ಒಂದು ಅಂತ ಒಂದು ವಿಡಿಯೋವನ್ನ ನಾನು ಮಾಡೋದಕ್ಕೆ ಬಂದಿದ್ದೀನಿ. ಎಲ್ಲಿ ಅಂತಂದ್ರೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವಂತ ಅಗ್ರಹಾರ ದಾಸರಹಳ್ಳಿ ಬಸ್ ಸ್ಟಾಪ್ನ ಆಪೋಸಿಟ್ ಇರುವಂತ ಶ್ರೀ ಲಕ್ಷ್ಮಿ ಎಲೆಕ್ಟ್ರಿಕಲ್ಸ್ ಅನ್ನೋ ಒಂದು ಶಾಪ್ ಬಂದಿದ್ದೀನಿ. ಇವರು ಮಧ್ಯಾಹ್ನ ಒಂದೂವರೆಗೆ ಒಂದು ನೂರರಿಂದ ನೂರೈವತ್ತು ಜನಕ್ಕೆ ಉಚಿತವಾಗಿ ಊಟವನ್ನ ಕೊಡ್ತಾ ಇದ್ದಾರೆ. ಯಾವ ಕಾರಣ ಕೊಡ್ತಾ ಇದ್ದಾರೆ, ಯಾವಾಗಿಂದ ಕೊಡ್ತಾ ಇದ್ದಾರೆ, ಅವ್ರ ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks with
Talks with you ಚಾನಲ್ಗೆ all the very best. Thank you so much. Jaya Anjaneya.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ರಮೇಶ್.
ಸರ್, ತಾವು ಏನು ಓದಿದ್ದೀರಾ ಸರ್?
ಸರ್, ನಾವು ಎಸ್ ಎಲ್ ಸಿ ಓದಿದ್ದೀವಿ.
ಹಾಂ,
ಬೆಂಗಳೂರಿಗೆ ಬಂದು ಸಾಧಾರಣ ಮೂವತ್ತು ವರ್ಷ ಕಳೆದಿದೆ.
ನಿಮ್ಮದು ಸ್ವಂತ ಊರು ಯಾವ್ದು ಸರ್?
ಸರ್, ಮಾಗಡಿ ಹತ್ರ ಬೆಟ್ಟಹಳ್ಳಿ ಮಠದಲ್ಲಿ ಓದಿದ್ದು, ಒಡಘಟ್ಟ ಗ್ರಾಮ.
ಬೆಟ್ ವಡಘಟ್ಟ ಗ್ರಾಮದವರು, ಬೆಟ್ಟಹಳ್ಳಿಲಿ ಮಠದಲ್ಲಿ ಓದಿದ್ದು.
ಹೌದು, ಬೆಟ್ಟಹಳ್ಳಿ ಮಠ ಹೌದು
ಸರ್, ನೀವು ಇಲ್ಲಿ ಊಟವನ್ನು ಕೊಡ್ತಾ ಇದ್ದೀರಾ ಮಧ್ಯಾಹ್ನ ಒಂದೂವರೆಗೆ.
ಹೌದು
ಸರಿ ಸುಮಾರು ಎಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದೀರಾ ಸರ್?
ಸರ್, ಸಾಧಾರಣ ನೂರು ಜನದ ಮೇಲೆ ಊಟ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ
ಪ್ರತಿ ಶನಿವಾರ ಊಟ ಕೊಡ್ತೀವಿ ನಾವು.
ಪ್ರತಿ ಶನಿವಾರ?
ಪ್ರತಿ ಶನಿವಾರ ವಾರ ವಾರ ಊಟ ಕೊಡ್ತೀವಿ.
ಇಲ್ಲಿ ಏನೇನು ಊಟ ಕೊಡ್ತೀರಾ ಸರ್ ಪ್ರತಿ ಶನಿವಾರ?
ಸರ್, ಏನಾದರೂ ಒಂದು ತರಕಾರಿ ಐಟಮ್, ರೈಸ್ ಆ ಥರ ಕೊಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಬಿಸಿ ಬಿಸಿ ಇರುತ್ತೆ, ಪೌಷ್ಟಿಕ ಆಹಾರ ಇರಲಿ ಅಂತ ಹೇಳಿ ಜನರಿಗೆ ಕೊಡ್ತೀವಿ.
ಹಾಂ ಹಾಂ ಹಾಂ
ಬಡವರು ಪಾಪ ಎಷ್ಟೋ ಜನ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನೂರಾರು ಜನಕ್ಕೆ ಸಹಾಯ ಮಾಡೋಕ್ಕಾಗ್ದಿರೋ ಮೂರು ಜನ ಏನು ತುಂಬಾ ಹಸಿವಿರುತ್ತೆ, ಅವರಾದ್ರೂ ಸಂತೋಷ ಪಡ್ತಾರೆ.
ಹೌದು ಸರ್, ಹೌದು. ಹ್ಞೂ
ಅವ್ರಿಗೆ ನೀಡ್ಸ್ ಏನಿದೆ ದಿನನಿತ್ಯದ ವಿಚಾರ ಅದು ತುಂಬಲಿ ಅಂತ ನಾವು ಕೊಡ್ತಾ ಇದ್ದೀವಿ ಸರ್.
ಹಾಂ, ಇದು ಎಷ್ಟು ದಿವಸದಿಂದ ಪ್ರಾರಂಭ ಆಯ್ತು ಸರ್ ಇದು?
ಸುಮಾರು ನಾವು ಒಂದೂವರೆ ವರ್ಷದಿಂದ ಶುರು ಮಾಡಿದ್ವಿ.
ಒಂದೂವರೆ ವರ್ಷದಿಂದ.
ಹೌದು.
ನೋಡಿ ಸರ್, ನೀವು ಮಾಡ್ತಾ ಇರೋ ಕೆಲಸ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಇಲ್ಲ ಸರ್, ನೋಡಿ, ನಾವು ಒಳ್ಳೆ ಕೆಲಸ ಮಾಡೋದನ್ನ ಯಾರಿಗೂ ಹೇಳಕ್ ಆಗಲ್ಲ. ಅದು ಸುದ್ದಿಗಾಗಿ ಸೇವೆ ಮಾಡಬೇಡಿ, ಸೇವೆ ಮಾಡಿ ಸುದ್ದಿ ಆಗಬೇಡಿ, ಸದ್ದಿಲ್ಲದೆ ಸೇವೆ ಮಾಡಿ ಅಂತ ಒಂದು ಮಾತಿದೆ.
ವಾವ್, ಎಂತ ಮಾತು ಸರ್! ನಿಜವಾಗ್ಲೂ ನೀವು ಮಠದಲ್ಲಿ ಓದಿದ್ಕೆ ಈ ತರ ಒಂದು ಬೌದ್ಧಿಕ ಮಟ್ಟ ಬರ್ಬೇಕು ಸಾಧ್ಯ ಅನಿಸ್ತು.
ಆ ಹಾಗಾಗಿ ನಾವೇನಾದ್ರೂ ಒಂದು ಒಳ್ಳೆ ಕೆಲಸನ ಸದ್ದಿಲ್ಲದೆ ಮಾಡ್ಬೇಕು.
ಹೌದು ಸರ್, ಹೌದು.
ಏನು ಸದ್ದು ಮಾಡ್ಕೊಂಡು ಮಾಡಬಾರ್ದು ಅನ್ನೋದು. ಆದ್ರೂ ನೀವು ಬಂದಿದ್ದೀರಿ, ನಿಮ್ಮ ಒಂದು ಇದಕ್ಕೋಸ್ಕರ ನಾನು ಒಂದು ಉತ್ತರ ಕೊಡ್ತಾ ಇದ್ದೀನಿ.
ಹೌದು ಸರ್. ಇಲ್ಲ ಸರ್, ನೀವು ಹೇಳಿದ್ರಿ, ಇದು ನೀವು ಹೇಳ್ದಂಗೆನೆ ನಿಮ್ದೊಂದು ಸ್ಲೋಗನ್ ಹೇಳ್ತಾ ಇದ್ರಿ, ಅದು ನಿಮ್ದೇ ಅನ್ಕೋಬೇಕು. ಸುದ್ದಿಗಾಗಿ ಸ್ವ ಸ- ಸದ್ಮ
ಸುದ್ದಿಗಾಗಿ ಸೇವೆ ಮಾಡಬೇಡಿ, ಸೇವೆ ಮಾಡಿ ಸುದ್ದಿ ಆಗ್ಬೇಡಿ, ಸದ್ದಿಲ್ಲದೆ ಸೇವೆ ಮಾಡಿ ಅಂತ ಹೇಳ್ತಾರೆ
ಹಂಗಂತ ಹೇಳಿದ್ರಿ ಸರ್. ಆದ್ರೆ ಇಂಥ ವಿಚಾರ, ಇಂಥ ಗುಣಗಳು ತುಂಬಾ ಜನಕ್ಕೆ ಗೊತ್ತಿರಲ್ಲ ಸರ್. ಎಷ್ಟೋ ಜನಕ್ಕೆ ಮಾಡ್ಬೇಕು ಅನ್ನೋ ಗುಣ ಇರುತ್ತೆ, ಆದ್ರೆ ಯಾವ ತರ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ. ಆ ಥರ ಅಂಥವ್ರಿಗೆ ನಿಮ್ಮಂತ ಮಾಡುವಂಥ ಕೆಲಸಗಳು ಇನ್ಸ್ಪೈರ್ ಆಗಲಿ ಅಂತ ಅನ್ನೋ ಉದ್ದೇಶಕ್ಕೋಸ್ಕರನೇ ನಾವು ಈ ಥರದ ಒಂದು ನಿಮ್ಮನ್ನ ಸಂಪರ್ಕ ಮಾಡಿ ವಿಡಿಯೋ ಮಾಡ್ತಾ ಇದ್ದೀವಿ. ಸರ್, ಈಗ ಪ್ರತಿನಿತ್ಯ ಇದು ಪ್ರತಿ ಬಾರಿ ಶನಿವಾರ ನೀವು ಎಷ್ಟು ಗಂಟೆಗೆ ಪ್ರಾರಂಭ ಮಾಡ್ತೀವಿ ಸರ್ ಊಟ ಕೊಡೋದು?
ಸರ್. ಪ್ರತಿ ಬಾರಿ ಶನಿವಾರ ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ನಾವು ಕ್ಲೋಸ್ ಮಾಡ್ತೀವಿ
ಇದನ್ನ ಯಾಕೆ ಕೊಡಬೇಕು ಅಂತ ಪ್ರಾರಂಭ ಮಾಡಿದ್ವಿ ಸರ್?
ಸರ್. ಶನಿವಾರ ಶನಿವಾರ ಯಾಕೆ ಕೊಡಬೇಕು ಅಂತ ಅಂದ್ರೆ, ಈಗ ಇಡೀ ವಾರ ಕೆಲಸ ಮಾಡಿರ್ತಾರೆ ಲೇಬರ್ಸ್.
ಹಾಂ, ಹೌದು.
ಶನಿವಾರ ಭಾನುವಾರ ಅಂದ್ರೆ ಶನಿವಾರ ದಿನ ಮಧ್ಯಾಹ್ನ ಅವ್ರಿಗೆ ಏನಾದ್ರು ಎಲ್ಲ ಒಂದು ಆ ಲೇಬರ್ಸ್ ನೋಡಿದೆ ನಾನು, ಬಹಳಷ್ಟು ಜನ ಇಲ್ಲಿ ರೋಡಲ್ಲಿ ಇರೋರ್ನ ಅವರ ಇವ್ರನ್ನೆಲ್ಲ ನೋಡಿದೆ.
ಹ್ಮ್
ಯಾಕೆ ಅಂತಂದ್ರೆ, ಇಲ್ಲ ನಾವು ಊಟ ಮಾಡ್ಬೇಕು ಊಟ ಮಾಡ್ಬೇಕು ಅಂತ ಓಡಾಡ್ತಾ ಇದ್ರು, ಆದ್ರೆ ಅವ್ರ ಹತ್ರ ದುಡ್ಡೇ ಇಲ್ಲ.
ಹ್ಮ್ ಹಾಂ
ಸೊ ಆಮೇಲೆ ನನ್ನ ಮನ್ಸಲ್ಲಿ ಏನ್ ಬಂದಿದ್ದು, ಅಯ್ಯೋ ದೇವ್ರೆ ನಾವೇ ಯಾಕೆ ಮಾಡಬಾರ್ದು ಅಂತ ಹೇಳಿ ಸ್ವಲ್ಪ ಸಹಾಯ ಮಾಡೋಣ ಅಂತೇಳಿ ಶುರು ಮಾಡ್ದೋ.
ಹಾಂ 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 ಹ್ಮ್
ಸೊ ಈಗ ಒಂದ್ ನೂರಾರು ಜನಕ್ಕೆ ಊಟ ಕೊಡ್ತಾ ಇದೀವಿ ಅನ್ನೋ ತೃಪ್ತಿ ಇದೆ.
ಡೈಲಿ ಎಷ್ಟು ಜನ ಊಟ ಮಾಡ್ಬೋದು ಸರ್?
ವಾರ ವಾರ ಒಂದು ನೂರು ಜನ ಮೇಲಂತೂ ಊಟ ಮಾಡ್ತಾರೆ ಸರ್, ಆರಾಮ್ಸೆ ಊಟ ಮಾಡ್ತಾರೆ.
ನೂರು ಜನ ಮೇಲೆ ವಾರ ವಾರ ಊಟ ಮಾಡಿ. ಹ್ಮ್ ನೋಡಿದ್ವಿ ಸರ್, ನಿಜ ನಾವು ತಿಂದ್ವಿ, ತುಂಬಾ ಚೆನ್ನಾಗಿತ್ತು.
ಬಿಸಿ ಬಿಸಿ ಊಟ ಇರ್ತದೆ, ಒಳ್ಳೆ ಊಟ.
ಹ್ಮ್ ಹ್ಮ್ ಹೌದೌದು.
ಆ ಊಟನೇ ನಾವು ತಿಂತೀವಿ, ಯಾವುದೇ ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹಾಂ ಹ್ಮ್
ಆಮೇಲೆ ನೀರು, ಊಟ ಎಲ್ಲ ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿ ಕೈಲಾಸ ಸಹಾಯ.
ಹೌದೌದು. ಹ್ಮ್ ಹ್ಮ್
ಆಮೇಲೆ ನಾನೇನು ನಮ್ಮ ಸ್ನೇಹಿತರಿಗೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸಾರ್ವಜನಿಕ ಸ್ನೇಹಿತರಿಗೆ
ಹ್ಮ್
ಸ್ವಲ್ಪ ಸಾಧ್ಯವಾದಷ್ಟು ಮಟ್ಟಿಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತೀನಿ ಕೈಲಾದಷ್ಟು.
ಕೈಲಾದಷ್ಟು.
ಯಾಕೆಂದ್ರೆ ಬಡವರ ಸಂಖ್ಯೆ ನಮ್ಮ ದೇಶದಲ್ಲಿ ಹೆಚ್ಚಿಗೆ ಇದೆ.
ಹೌದು.
ನೂರ ನಲ್ವತ್ತೈದು ಕೋಟಿ ಜನರಲ್ಲಿ ಎಲ್ರಿಗೂ ಊಟ ಸಿಗ್ತಾ ಇಲ್ಲ ಇವತ್ತು.
ಎಲ್ಲರೂ ಅನುಕೂಲವಾಗಿಲ್ಲ.
ಮೂರೊತ್ತು ಊಟ ಸಿಗ್ತಾ ಇಲ್ಲ.
ಹೌದು ಸರ್, ಖಂಡಿತ.
ಸ್ವಲ್ಪ ಸ್ವಲ್ಪ ನಮ್ಮ ಥರದವ್ರು ಸಹಾಯ ಮಾಡ್ತಾ ಹೋದ್ರೆ ಅವ್ರ ಹೊಟ್ಟೆ ತುಂಬುತ್ತೆ, ತಣ್ಣಗಿರ್ತಾರೆ.
ಹ್ಮ್
ಹಂಗಂತ ಹೇಳ್ಬಿಟ್ಟು ನಮ್ಗೆ ದೇವ್ರೇನ್ ಕಡಿಮೆ ಮಾಡ್ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ದುಡಿಯೋದನ್ನ ಇನ್ನೂ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ದುಡಿದ್ರೆ ಆಯ್ತು ಅಷ್ಟೇ.
ಹೌದು. ನಿಮ್ದು ಏನು ವ್ಯವಹಾರ ಸರ್ ನಿಮ್ದು?
ನೋಡಿ, ನಾವು ಒಂದು ಟೆಕ್ಸ್ಮೋ ಕಂಪನಿ ಅಧಿಕೃತ ಮಾರಾಟಗಾರರಾಗಿದ್ದೀವಿ.
ಆ, ಇಲ್ಲಿ ಏನೇನು ವ್ಯಾಪಾರ ಆಗುತ್ತೆ ಸರ್ ಇಲ್ಲಿ?
ಟೆಕ್ಸ್ಮೋ ಪಂಪ್ ಮಾರಾಟ ಮಾಡ್ತೀವಿ, ನಂತರ ಫಿನೋಲೆಕ್ಸ್ ಕೇಬಲ್ ಮಾರಾಟ ಮಾಡ್ತೀವಿ, L N T starter, L N T stockist ಇದೆ ಡೈರೆಕ್ಟ್ ಕಂಪನಿಯಿಂದ.
ಹ್ಮ್ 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 ಹ್ಮ್
ಸೊ ಈ ಥರ ಎಲ್ಲ ಬ್ರ್ಯಾಂಡ್ ಐಟಮ್ನ ನಾವು ಮಾರಾಟ ಮಾಡ್ತೀವಿ.
ಅಂದ್ರೆ ರೈತರು ಬಳಸುವಂತ.
ಹೌದು, ಅಲ್ಲ ರೈತರು ಮತ್ತು ಮನೆಯವರಿಗೆ, ಕಮರ್ಷಿಯಲ್, ಇಂಡಸ್ಟ್ರಿಯಲ್ ಎಲ್ಲ ಬಳಸ್ತಕ್ಕಂಥವ್ರನ್ನು ಮಾರಾಟ ಮಾಡ್ತಾ ಇದೀವಿ.
ಹ್ಮ್ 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 ಹ್ಮ್
ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಾವು ವ್ಯಾಪಾರ ನಡೆಸ್ತಾ ಇದ್ದೀವಿ.
ಹ್ಮ್ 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 ಅದರಿಂದ ನೀವು ಅದ್ರಲ್ಲಿ ಬರೋ ಒಂದು
ಸೊ ಆ ಆದಾಯದ ಮೂಲ ಏನಿದೆಯಲ್ಲ, ಸ್ವಲ್ಪ ಮಟ್ಟದ ಜನರಿಗೆ ಈ ರೀತಿಯಲ್ಲಿ ಉಪಯೋಗ ಮಾಡೋಣ ಅಂತ ನನ್ನ ಮನಸ್ಸಲ್ಲಿ ಬಂದಿದೆ.
ಹ್ಮ್ ಹ್ಮ್ ಈಗ ಕೊಡ್ತಾ ಇದ್ದೀರಲ್ಲ ಸರ್, ಒಂದು ವರ್ಷದಿಂದ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರಿ, ಒಂದೂವರೆ ವರ್ಷದಿಂದ ಕೊಡ್ತಾ ಇದ್ದೀರಾ.
ಒಂದೂವರೆ ವರ್ಷದಿಂದ ಮಾಡ್ತೀವಿ. ಹೌದು
ನೀವು ಪ್ರತಿನಿತ್ಯ ಪ್ರತಿ ಶನಿವಾರ ಕೊಡ್ತಾ ಇರುವಾಗ ಕೆಲವು ಕಡೆ ಟೈಮು ನೀವೇ ಬಡಿಸ್ತಾ ಇರ್ತೀರಾ. ಒಂದು ಟೈಮು ಕೂಡ ಕೋಪ ತಾಪ ಏನು ಬೇಸರ ಆಗೋದೇ ಇಲ್ಲ ಸರ್, ಯಾಕಂದ್ರೆ ಮೇಲ್ ಮೇಲ್ ಬೀಳ್ತಾರೆ, ಕೆಲವರು ಬೇಗ ಬಂದು ಈಸ್ಕೋತಾರೆ.
ಹೌದು.
ನೀವು ತುಂಬಾ ಶಾಂತವಾಗಿ ಕೊಡ್ತಾ ಇರ್ತಿದ್ರಿ.
ಇಲ್ಲ ಇಲ್ಲ, ಇಂಥ ವಿಷಯದಲ್ಲಿ ನಾವು ಮನಸ್ಫೂರ್ತಿಯಿಂದ ಖುಷಿಯಾಗೇ ಕೊಡ್ತೀವಿ.
ಹೌದೌದು,
ಯಾಕೆಂದ್ರೆ ಆ ಒಂದು ಆ ಅನ್ನ ಕೊಡೋ ಟೈಮಲ್ಲಿ ಮನಸ್ ತೃಪ್ತಿಯಿಂದ ಕೊಡ್ಬೇಕು. ಆ ತಿನ್ನೋರ್ಗೂ ಸಂತೋಷ ಆಗುತ್ತೆ.
ಹಸ್ತು ಬಂದಿರ್ತಾರೆ, ಅಸಹಾಯಕತೆ ಇರುತ್ತೆ.
ಹೌದು, ಅಂದ್ರೆ ಆ ಆ ಒಂದು ಆ ಟೈಮ್ ನನ್ಗೆ ಬಹಳ ಸ್ಫೂರ್ತಿ ಅನ್ಸುತ್ತೆ, ಖುಷಿ ಅನ್ಸುತ್ತೆ, ನನಗೆ ಮಾಡಕ್ ಇಷ್ಟ ಇದೆ.
ಹ್ಮ್ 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 ಹ್ಮ್. ಈಗ ನಿಮ್ಮಲ್ಲಿ ಒಂದು ಮೂರು ಜನ ಇಲ್ಲೇ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋರು ಇದ್ದಾರೆ, ಹೆಣ್ಮಕ್ಳು ಗಂಡ್ಮಕ್ಳು. ಆದ್ರೆ ನಾವು ಕೇಳ್ತಿದ್ವಿ ಸರ್, ಯಾವತ್ತಿದ್ರು ಅವರೇ ಊಟ ಕೊಡ್ಬೇಕು, ಯಾಕೆಂದ್ರೆ ನಾವ್ ಯಾವಾಗ ಕೊಡುವಾಗ ಏನಾದ್ರು ಸ್ವಲ್ಪ ರೇಗಾಡ್ಬಿಟ್ರೆ ಆ, ತಪ್ಪಾಗ್ಬಿಡುತ್ತೆ ಅಂತೇಳಿ ಹೇಳ್ತಿದ್ರು ನಿಮ್ಮವರೊಬ್ರು. ಅದಕ್ಕೆ ನೀವು ಕೊಡ್ತಾ ಇದ್ದೀರಾ ಅಥವಾ?
ಇಲ್ಲ ಇಲ್ಲ, ಸೊ ಆ ಥರ ಎಲ್ಲ ನಮ್ಮ ಇರ್ತಕ್ಕಂಥ ನಮ್ಮ ಟೀಮ್ ಏನು ಯಾರ್ಯಾರು ನಾವು ಇಲ್ಲಿ ನಾವು ಸಹಪಾಠಿಗಳು ಕೆಲಸ ಮಾಡ್ತೀವಿ ಒಟ್ಟಾಗಿ, ಎಲ್ಲ ನಮ್ಮ ಥರ ಮನೋಭಾವ ಇರೋರೆ, ಬೇರೆ ಏನು ಯಾರು ಕೋಪ ಮಾಡ್ಕೊಳ್ಳೋರು ಬೇಜಾರು ಮಾಡುವಂಥ ಮನೋಭಾವ ಯಾರು ಇಲ್ಲ ನಮ್ಮ ಜೊತೆನಲ್ಲಿ.
ಹ್ಮ್ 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 ಹ್ಮ್.
ಸೊ ನಾವೆಲ್ಲ ಒಟ್ಟಾಗಿ ಸೇರಿ ಆ ಸಮಯನ ಒಂದು ಗಂಟೆಗಳ ಕಾಲ ಊಟ ಕೊಡ್ತೀವಿ.
ನೀವೀಗ ನೀವು ಶನಿವಾರ ಊಟ ಕೊಡೋಕೆ ಒಂದೂವರೆ ಕೊಟ್ರೆ ಒಂದ್ ಗಂಟೆಗೆ ಬಂದು ಬಿಸಿಲಿದ್ರು ಕೂಡ ಜನ ಬಂದು ನಿಂತ್ಬಿಟ್ಟಿರ್ತಾರೆ. ಅದು ನೋಡಿದಾಗ ನೀವು ತುಂಬಾ ಯಾವ ತರ ಫೀಲ್ ಆಗ್ಬೋದು ಸರ್?
ಇಲ್ಲ, ಒಂದು ಗಂಟೆ ಒಂದು ಗಂಟೆಗೆ ಬಂದು ಜನ ಬಂದು ನಿಂತ್ಕೊಳ್ಳೋದು ನಾನು ನೋಡಿದ್ದೀನಿ.
ಹ್ಮ್.
ಅಂದ್ರೆ ಏನಾಗ್ಬಿಡುತ್ತೆ, ನಾವು ಒಂದು ಗಂಟೆಗೆ ಬಂದ ತಕ್ಷಣ ಯಾರೋ ಒಂದು ಒಂದ್ ನಾಲ್ಕೈದು ಜನ ಬಂದ ತಕ್ಷಣ ಸ್ಟಾರ್ಟ್ ಮಾಡ್ಬಿಟ್ರೆ ಬೇರೆಯವರು ಇನ್ನು ದೂರದಿಂದ ಎಲ್ಲಿಂದನೋ ಇಲ್ಲಿ ಊಟ ಸಿಗುತ್ತೆ ಅಂತ ಬರೋರು ಟೈಮ್ ಇರ್ತದೆ.
ರೆಗ್ಯುಲರ್ ಆಗಿ ಬರೋರು ಇದ್ದಾರೆ,
ಹಾ, ಅಂದ್ರೆ ರೆಗ್ಯುಲರ್ ಆಗಿ ಅವ್ರು ಸ್ವಲ್ಪ ಬರ್ತಾರೆ.
ಹೊಸಬರು ಬರ್ತಾರೆ.
ಹಾ ಹಾಗಾಗಿ ನಾವು ಒಂದೂವರೆ ಮೇಲೆ ಶುರು ಮಾಡ್ತೀವಿ.
ಇದು ಊಟ ಎಲ್ಲ ಎಲ್ಲಿ ತಯಾರಾಗುತ್ತೆ ಸರ್ ಇದು?
ನೋಡಿ, ಇದು ಊಟ ಎಲ್ಲ ಒಂದು ಒಳ್ಳೆ ಕ್ಯಾಂಟೀನ್ ಅಲ್ಲಿ ನಮ್ಮ ಸ್ನೇಹಿತರೆ, ನಮ್ಮ ಸ್ನೇಹಿತರು ಕುಮಾರ್ ಅಂತ, ಅವರು ಬಹಳ ಶುಚಿಯಾಗಿ ರುಚಿಯಾಗಿ ಮಾಡ್ತಾರೆ.
ನಿಮ್ಮ ಸ್ನೇಹಿತರೆ? ಹ್ಮ್ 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 ಹ್ಮ್.
ಅವ್ರ ಹತ್ರನೇ ತಯಾರು ಮಾಡಿಸ್ತೀವಿ.
ಇಲ್ಲಿ ಏನು ಒಂದೇ ತರ ರೈಸ್ ಇರುತ್ತಾ, ವಾರ ವಾರ ಏನೇನು ರೈಸ್ ಇರುತ್ತೆ ಸರ್?
ಪ್ರತಿ ವಾರ ವಿಧ ವಿಧವಾಗಿರ್ತಕ್ಕಂಥ ರೈಸ್ಗಳು ಕೊಡ್ತೀವಿ. ಅಂದ್ರೆ ತರಕಾರಿ ಮಿಕ್ಸಬಲ್ ರೈಸೇ ಇರ್ತದೆ.
ಹಾಂ ಹಾಂ
ಈ ತರ ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು ಈ ತರ ಯಾವ್ದೋ ಆಹಾರಗಳನ್ನು ಕೊಡಲ್ಲ.
ಹ್ಮ್ ಹ್ಮ್. ಯಾಕೆ ಕೊಡಲ್ಲ ಸರ್ ಆ ಥರದ್ದು?
ಯಾಕೆ ಕೊಡಲ್ಲ ಅಂತಂದ್ರೆ ಅವ್ರಿಗೆ ತಿಂದ್ರೆ ತೃಪ್ತಿ ಆಗ್ತದೆ, ಊಟ ಅನ್ಸಲ್ಲ, ಅದು ತಿಂಡಿ ಅನ್ಸ್ಬಿಡುತ್ತೆ.
ಪೌಷ್ಟಿಕ ಆಹಾರ ಆಗಬೇಕು.
ಅಂದ್ರೆ ಊಟ ಅನ್ಸ್ಬೇಕು ಅವ್ರಿಗೆ.
ಹ್ಮ್ ಹ್ಮ್.
ಈಗ ಪಲಾವು, ಟೊಮೊಟೊ ಬಾತು ಈ ತರ ಏನಾದ್ರು ಕೊಟ್ಟಾಗ ಏನ್ ಅನ್ಸುತ್ತೆ ಅವ್ರ ಮನಸ್ಸಿಗೆ ತೃಪ್ತಿ, ಅನ್ನ ತಿಂದಾಗ ನೆಮ್ಮದಿ ಅನ್ಸುತ್ತೆ.
ತರಕಾರಿ ಇತ್ತು. ಹ್ಮ್ ಹ್ಮ್. ನೆಮ್ಮದಿ ಅನ್ಸುತ್ತೆ, ಅದಕ್ಕೋಸ್ಕರ.
ಈಗ ಚಿತ್ರಾನ್ನ ತಿಂದ್ರೆ ತಿಂಡಿ ತಿಂದೆ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಆ ಭಾವನೆ ಬರಬಾರ್ದು ಅಂತೇಳಿ.
ಇಲ್ಲಿ ಯಾವ್ಯಾವ ಥರ ಜನ ಬಂದು ಊಟ ತಗೋತಾ ಇದ್ದಾರೆ ಸರ್?
ಸರ್, ಈಗ ಮ್ಯಾಕ್ಸಿಮಮ್ ಕೂಲಿ ಕಾರ್ಮಿಕರೇ ಇದ್ದಾರೆ, ಹೆಚ್ಚು ಕೂಲಿ ಕಾರ್ಮಿಕರಿದ್ದಾರೆ.
ಹೆಚ್ಚು. ಹ್ಮ್ ಹ್ಮ್.
ಆ ಪಾಪ ಅವ್ರಿಗೆ ಕೆಲವೊಂದ್ಸಾರಿ ಮೂರೊತ್ತು ಊಟ ಮಾಡಕ್ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ.
ಹೌದು.
ಅಂತ ಒಂದು ಸಂದರ್ಭದಲ್ಲಿ ನಾವು ಒಂದು ಸಣ್ಣ ಸಹಾಯ ಮಾಡಿದಾಗ ಅವ್ರ ಮನಸ್ಸು ತೃಪ್ತಿ ಆಗುತ್ತೆ.
ಸೊ ಆ ಒಂದು ಖುಷಿ ಇದೆ ನಮಗೆ.
ಹ್ಞೂ ಹ್ಞೂ ಇದನ್ನು ನೀವು ಮಾಡಿರೋ ಕೆಲಸಗಳನ್ನ ನೋಡಿ ನಿಮ್ಮ ಸ್ನೇಹಿತ ಬಳಗ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಯವರಾಗಿರ್ಬೋದು, ಸ್ಟಾರ್ಟಿಂಗ್ ಯಾರು ಒಪ್ಪಲ್ಲ ಸರ್. ಆದರೆ ಈಗ ಅವ್ರ ಫೀಡ್ಬ್ಯಾಕ್ ಹೇಗಿದೆ ಸರ್?
ಇಲ್ಲ, ಅವರು ಸಾಕಷ್ಟು ಜನ ನಮ್ಮ ಸ್ನೇಹಿತರ ವರ್ಗದವರು, ನಮ್ಮ ಆತ್ಮೀಯ ಗೆಳೆಯರು ಏನ್ ಹೇಳ್ತಾರೆ, ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ದೇವರು ಮೆಚ್ಚುವಂತ ಕೆಲಸ.
ನೋಡಿ, ಇದು ಅವ್ರಿಗೂ ಗೊತ್ತಿದೆ ಒಳ್ಳೇದು ಅಂತ, ಆದ್ರೆ ಮಾಡಲ್ಲ.
ಇಲ್ಲ ಅಂದ್ರೆ ಅವ್ರಿಗೆ ಸಮಯ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಆ ಭಗವಂತ ಅವ್ರಿಗೂ ಸ್ವಲ್ಪ ಅಂತ ಒಂದು ದೊಡ್ಡ ಮನಸ್ಸು ಕೊಡ್ಲಿ ಅಂತ ನಿಮ್ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಹಾಂ, ಹೌದೌದು, ನೀವು ಹೇಳ್ತೀರಿ. ಖಂಡಿತ ಸರ್, ನಾವು ಅದೇ ಅನ್ಕೊಂಡಿದ್ವಿ. ಎಲ್ಲ ಕಡೆ ಬರೀ ಬೆಂಗಳೂರಲ್ಲಿ ಒಂದು ಜಾಗದಲ್ಲಿ ಆಗೋದಲ್ಲ, ಪ್ರತಿ ನೀವು ಅವಾಗಲೇ ಹೇಳಿದ್ರಿ, ನೀವೆಲ್ಲೆಲ್ಲಿ ಇರ್ತೀರ ಅಲ್ಲೆಲ್ಲ ನಿಮ್ಮ ಕೈಲಾದ ಸಹಾಯಗಳನ್ನ ಮಾಡಿದಾಗ ಇರೋರು ಇಲ್ಲದವರು ಕೊಡೋದು ಇದೇ ಪ್ರಕೃತಿ ನಿಯಮ.
ಮಾಡ್ಬೇಕು ಖಂಡಿತ. ಯಾಕೆಂದ್ರೆ ದೇವರು ನಮ್ಗೆ ಶ್ರೀಮಂತಿಕೆ ಅಂತ ಅಂದ್ರೆ ಬುದ್ಧಿವಂತಿಕೆ, ಕೈ ಕಾಲು ಕಣ್ಣು ಮೂಗು ಎಲ್ಲವನ್ನು ಕೊಟ್ಟಿದ್ದಾನೆ. ಇದೇ ದೊಡ್ಡ ಶ್ರೀಮಂತಿಕೆ.
ಹಾಂ ಸರ್, ನಿಜವಾಗ್ಲು
ಅಂದ್ರೆ ಯಾರು ಅಂಗಾಂಗ ಇಲ್ಲ ಅವನೇ ನಿಜವಾದ ಬಡವ.
ಹೌದು ಸರ್, ಹೌದು.
ಅಂದ್ರೆ ಅವನೇ ಬಡವ. ಎಲ್ಲ ದೇಹದಲ್ಲಿ ಎಲ್ಲ ಅಂಗಾಂಗಗಳನ್ನು ಇಟ್ಕೊಂಡಿರ್ತಕ್ಕಂಥವನು ದೊಡ್ಡ ಶ್ರೀಮಂತ.
ಹ್ಞೂ, ಹಣ ಮುಖ್ಯ ಅಲ್ಲ, ಆರೋಗ್ಯವಾಗಿರುವುದೇ ದೈಹಿಕವಾಗಿರೋದೇ ಚೆನ್ನಾಗಿರೋದು.
ಹಣ ಮುಖ್ಯ ಅಲ್ಲ. ಆ ಅವನು ದುಡ್ದು ಎನರ್ಜಿ ಆಗಿದ್ದಾನೆ, ದುಡ್ದಂತ ದುಡ್ಡಲ್ಲಿ ಅವನಿಗೆ ಸಾಕಾಗಿದೆ, ಎಕ್ಸೆಸ್ ದುಡ್ಡು ಬರ್ತಾ ಇದೆ ಅಂದ್ರೆ ಇಂಥ ಒಂದು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತ ಜನರಲ್ಲಿ ಕೇಳ್ಕೊತೀನಿ ನಾನು.
ಓಕೆ, thank you sir. ನಿಜವಾಗ್ಲೂ ಇದು ಪ್ಲೇಸ್ ಎಲ್ಲಿ ಬರುತ್ತೆ ಸರ್ ಇದು?
ಇದು Magadi road, housing board, near Raheja apartment.
ಹ್ಞೂ ಹ್ಞೂ
Magadi main road, housing board, near Raheja apartment, Mayura biryani ಪಕ್ಕದಲ್ಲಿ.
ಹ್ಞೂ ಹ್ಞೂ ಈ ದಾಸರಳ್ಳಿ ಬಸ್ ಸ್ಟಾಪ್ ಆಪೋಸಿಟ್ ಇದೆ ನಿಮ್ಮ ಅಂಗಡಿ, ಅಲ್ಲಿ ನಿಮ್ಮ
ಎಸ್, ದಾಸರಳ್ಳಿ ಬಸ್ ಸ್ಟಾಪ್ ಆಪೋಸಿಟ್ ಅಲ್ಲಿ ಇದೆ
ಅಲ್ಲೇ ಇರುವಂಥದ್ದು. ಹಾಂ, ಓಕೆ ಓಕೆ ಸರ್, ಓಕೆ. ಮಠದಲ್ಲಿ ಎಸ್ ಎಲ್ ಸಿವರೆಗೆ ಅಲ್ಲಿ ಓದಿದ್ರಿ, ಮುಂದೆ ನೆಕ್ಸ್ಟ್ ಏನು ಮಾಡಿದ್ರಿ ಸರ್?
ಸರ್. ಮಠದಲ್ಲಿ ಓದಾದ್ಮೇಲೆ ಎಸ್ ಎಲ್ ಸಿ ನಾವು ಬೆಂಗಳೂರಿಗೆ ಬಂದು ಬೆಂಗಳೂರಿಗೆ ಬಂದು ನಾವು ಕೆಲಸನ ಒಂದು ಪಂಪ್ ಅಂಗಡಿನಲ್ಲಿ ರಿಪೇರಿ ಕೆಲಸಕ್ಕೆ ಸೇರ್ಕೊಂಡು ನಾವು
ಹಾಂ, ಓ, ಅಂದರೆ ನೀವು ಬೇರೆ ಕಡೆ ಕೆಲಸ ಮಾಡಿದ್ರಿ ಸ್ಟಾರ್ಟಿಂಗು?
ಸಾಮಾನ್ಯ ಕಾರ್ಮಿಕನಾಗಿ ಒಂದು ಬೇರೆ ಕಡೆ ಕೆಲಸಕ್ಕೆ ಮೆಕ್ಯಾನಿಕ್ ಆಗಿ ಒಂದು ನಾಲ್ಕೈದು ವರ್ಷ ಅಲ್ಲಿ ಕೆಲಸ ಮಾಡಿದ್ವಿ.
ಹಾಂ, ಮೆಕ್ಯಾನಿಕ್ ಆಗಿ. ಹಾಂ, ಹ್ಞೂ ನಾಲ್ಕೈದು ವರ್ಷ.
ಅಂದ್ರೆ ತುಂಬಾ ತುಂಬಾ ಕಷ್ಟಪಟ್ಟಿದ್ದೀವಿ. ಆ ಒಂದು ತೊಂಬತ್ತೈದು ದಶಕದಲ್ಲಿ, ತೊಂಬತ್ತೈದರಿಂದ ತೊಂಬತ್ತೊಂಬತ್ತವರೆಗೂ ಟೆಕ್ನಾಲಜಿ ಇಷ್ಟೊಂದು ಮುಂದುವರೆದಿರ್ಲಿಲ್ಲ.
ಹ್ಞೂ ಹ್ಞೂ ಆ ಪೀರಿಯಡಲ್ಲಿ. ಹ್ಞೂ, ಹೌದು.
ಅವಾಗೆಲ್ಲ ಚೈನ್ ಪುಲ್ ಇತ್ತು, ಆ ಪೈಪ್ ಎತ್ತಕ್ಕೆ ಇಳ್ಸಕ್ಕೆಲ್ಲ ತುಂಬಾ ಕಷ್ಟ ಪಡ್ಬೇಕಿತ್ತು, ತುಂಬಾ ಕಷ್ಟಪಟ್ಟಿದ್ದೀವಿ.
ಹ್ಞೂ, ಮ್ಯಾನುವಲ್ ಆಗಿ ಮಾಡ್ತಿದ್ರಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ಅಂದ್ರೆ ಬೇಸಿಕ್ ನಮ್ದು ಈ ಮೆಕ್ಯಾನಿಕಲ್ ವರ್ಕ್ ಏನಿದೆಯಲ್ಲ ಕಂಪ್ಲೀಟ್ ನಾನು ತಿಳ್ಕೊಂಡಿದ್ದೇನೆ.
ತಿಳ್ಕೊಂಡಿದ್ದೀರಿ ನೀವೆಲ್ಲ.
ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾದ್ಮೇಲೆ ನಾವೇ ಯಾಕೆ ಒಂದು ಅಂಗಡಿ ಇಟ್ಬಿಟ್ಟು ಜನರಿಗೆ, ರೈತರಿಗೆ ಸಹಾಯ ಹಂಗೆ ಒಳ್ಳೆ ಕಂಪ್ನಿ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡಬಾರ್ದು ಅಂತ ನಿರ್ಧಾರ ಮಾಡಿದ್ವಿ.
ಹ್ಞೂ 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 ಅವಾಗ ಏನು ಮಾಡಿದ್ರಿ ಸ್ಟಾರ್ಟಿಂಗು?
ಆವಾಗ ನಾವು ಡೇ ಒನ್ನಿಂದ ನಮ್ಮ ಹತ್ರ ಯಾವುದೇ ಹಣಕಾಸಿನ ಸಹಾಯ ಯಾರೂ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮಗೆ ಸಹಾಯ ನಾವೇನೆ, ಬೇರೆ ಯಾರಿಲ್ಲ.
ಹ್ಞೂ ಹ್ಞೂ
ಅಂದರೆ ಒಂದು ಸಣ್ಣದಾಗಿ ಅಂಗಡಿ ಶುರು ಮಾಡಿ
ಒಂದು ಮ್ಯೂಟ್ ಮಾಡಿಬಿಡಿ ಸರ್, ಅದು ಮ್ಯೂಟ್ ಮಾಡಿಬಿಡಿ.
ಸಣ್ಣದಾಗಿ ಅಂಗಡಿ ಶುರು ಮಾಡಿ ಅಲ್ಲಿಂದ ನಾವು ತೊಂಬತ್ತೊಂಬತ್ತರಿಂದ ಶುರು ಮಾಡಿದ್ದು.
ಹ್ಮ್ ಹಾಂ ಹಾಂ
ಎರಡ್ ಸಾವಿರದ ಐದರ ಹೊತ್ತಿಗೆ ನಾವು ಸ್ವಲ್ಪ ಕಸ್ಟಮರ್ಗಳ ಜೊತೆ ಒಡನಾಟ ಇಟ್ಕೊಂಡು, ಆ ಕಸ್ಟಮರ್ಗಳು ನಮಗೆ ಬೇರೆ ಬೇರೆ ಕಸ್ಟಮರ್ಗಳನ್ನ ಪರಿಚಯಿಸ್ತಾ ಇವತ್ತು ಇಲ್ಲಿಗೆ ಬಂದಿದ್ದೀವಿ.
ಇಟ್ಕೊಂಡು ಪರಿಚಯಿಸ್ತಾ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೀರಾ. ಆ ದೊಡ್ಡ ಮಟ್ಟದ ಪ್ರಭಾವ ಒಂದಷ್ಟು ಜನಕ್ಕೆ ಅನ್ನದಾನ ಆಗ್ತಾ ಇದೆ
ಅನುದಾನ ಆಗ್ತಾ ಇದೆ. ಇವತ್ತು ಕೊನೆ ಇಪ್ಪತ್ತೈದು ವರ್ಷದಲ್ಲಿ ನಮ್ಮ ಕಸ್ಟಮರು ಸಾಧಾರಣ ಒಂದು ಲಕ್ಷಕ್ಕೂ ಮೀರಿದ್ದಾರೆ.
ನಿಮ್ಮಲ್ಲಿ.
ನಮ್ಮಲ್ಲಿ ಸಹಾಯ ಪಡ್ಕೊಂಡಿರ್ತಕ್ಕಂಥ ಅಂದ್ರೆ ರೈತರು ಏನಿದ್ದಾರೆ ಮತ್ತು ಅವರಿಂದ ಕೂಡ ನಮ್ಗೆ ದೊಡ್ಡ ಮಟ್ಟದ ಸಹಾಯ ಆಗಿದೆ, ರಿಟರ್ನ್ ಸಹಾಯ ಆಗಿದೆ.
ಆ, ರೈತರುಗಳು, ಕಸ್ಟಮರ್ಗಳು. ಹ್ಮ್ ಅನುಕೂಲ ಆಗಿದೆ. ಹೌದು ಹೌದು ಸರ್. ಹ್ಮ್ ಹೌದು.
ಅವರೇ ನಮ್ಮ ಬಂಡವಾಳದ ಮೂಲ.
ಹ್ಮ್ ಹ್ಮ್
ರೈತರು ಏನು ನಾವು ಮಾರಾಟ ಮಾಡಿದೀವಲ್ಲ, ಅವರೇ ನಮ್ಮ ಬಂಡವಾಳ.
ಹ್ಮ್
ಇವತ್ತು ನಮ್ಮ ಆಫೀಸಿನ ಬಂಡವಾಳ.
ಹ್ಮ್ ಹ್ಮ್
ಅವ್ರ ಜೊತೆ ನಾನು ಕೆಲಸ ಮಾಡಕ್ ನನ್ಗೆ ಖುಷಿ ಇದೆ.
ಈಗ ನಿಮ್ಮ ಶಾಪ್ ಹೆಸರು ಏನಂತ ಸರ್ ಅದು?
ನಮ್ಮ ಅಂಗಡಿ ಹೆಸರು ಶ್ರೀ ಲಕ್ಷ್ಮಿ ಎಲೆಕ್ಟ್ರಿಕಲ್ಸ್ ಅಂತ ಹೇಳಿ, ಮಾಗಡಿ ರೋಡು, ಹೌಸಿಂಗ್ ಬೋರ್ಡು, ದಾಸರಹಳ್ಳಿ ಎರಡು ಮಧ್ಯದಲ್ಲಿ ಬರುತ್ತೆ.
ಹ್ಮ್ ಹ್ಮ್ ದಾಸರಹಳ್ಳಿ ಬಸ್ ಸ್ಟಾಪ್ ಆಪೋಸಿಟ್ ಇದೆ.
ಎಸ್, ಆಪೋಸಿಟ್ ಇದೆ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಚೆನ್ನಾಗಿದೆ ಸರ್ ನಮ್ಮ.
ಅಂದರೆ ನೀವು ಪ ಮೊದಲು ತುಂಬ ಕಷ್ಟಪಟ್ಟು ಶ್ರಮಪಟ್ಟು ಆನಂತರ ಶ್ರಮದ ಫಲವಾಗಿ ನಿಮಗೊಂದು ಈ ದಾರಿ ಸಿಕ್ಕಿದೆ.
ಖಂಡಿತ.
ಈಗ ಅದನ್ನೇ ಗಿವ್ ಬ್ಯಾಕ್ ಟು ಸೊಸೈಟಿಗೆ ಒಂದು ಈ ಥರ ಕೊಡ್ತಾ ಇದ್ದೀರಿ.
ಅಲ್ಲ, ಅಂದ್ರೆ ನಾನು ಸ್ವಲ್ಪ ಮಟ್ಟದಲ್ಲಿ ನನ್ನ ಸಹಾಯ ಅಷ್ಟೇ, ಎಷ್ಟಾಗುತ್ತೋ ಅಷ್ಟು.
ಇಲ್ಲ ಸರ್, ಇದು ಇದನ್ನು ಇದನ್ನು ಮಾಡದೇ ಇರೋರು ತುಂಬಾ ಜನ ಇದ್ದಾರೆ ಸರ್.
ಅಲ್ಲ, ಇರ್ಬೋದು, ಇಲ್ಲ ಅಂತಲ್ಲ.
ಅಂಥವ್ರಿಗೆ ಮಾದರಿ ಆಗಲಿ ಅಂತ ನಂದು.
ಆದ್ರೆ ನನ್ನ ಸ್ನೇಹಿತರುಗಳಿಗೆ ಅವ್ರಿಗೂ ಸಹಾಯ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ಜೊತೆಲಿ ನನ್ನ ಜೊತೆಲಿ ಇರ್ತಕ್ಕಂಥವ್ರು ಅವರು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ.
ನಿಮ್ಮ ಜೊತೆಲಿರುವಂಥವ್ರು. ಖಂಡಿತ ಸರ್.
ಒಳ್ಳೇದಾಗ್ಲಿ.
ಕೈ ಕೈ ಜೋಡಿದ್ರೆ ಒಂದು ಯಾವ್ದಾದ್ರು ಒಂದು ಸಾಧನೆ ಆಗಕ್ಕೆ ಸಾಧ್ಯ.
ಹೌದು,
ಓಕೆ ಸರ್, ಆಯ್ತು. Thank you sir, thank you
thank you.
sir. ನಮಸ್ತೆ, ತಮ್ಮ ಹೆಸರು?
ಲೋಕೇಶ್ ಅಂತ.
ತಾವು ಏನು ಕೆಲಸ ಮಾಡ್ತೀರಾ?
ಪ್ರಿಂಟಿಂಗ್ ಪ್ರೆಸ್ಸಲ್ಲಿ.
ಪ್ರಿಂಟಿಂಗ್ ಪ್ರೆಸ್ ಎಲ್ಲಿ?
ಇಲ್ಲೇ ದಾಸರಳ್ಳಿಯಲ್ಲೇ.
ದಾಸರಹಳ್ಳಿಲೇ.
ಹಾಂ, ನಾಲ್ಕು ತಿಂಗಳಿಂದ ಬರ್ತೀವಿ.
ನೀವು ಎಷ್ಟು ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಾ ಸರ್? ನಾಲ್ಕು ತಿಂಗಳಿಂದ.
ಹೌದು.
ನಾಲ್ಕು ತಿಂಗಳಿಂದನೂ ಚೆನ್ನಾಗಿದೆಯಾ ಊಟ?
ಹೌದು ಸರ್, ಚೆನ್ನಾಗಿದೆ.
ಇಷ್ಟು ಫ್ರೀಯಾಗಿ ಊಟ ಕೊಡ್ತಾ ಇದ್ದಲ್ಲ, ಇವ್ರ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆಯವರು ಇವರು, ಭಾಳ ಒಳ್ಳೆಯವರು.
ಹಾಂ ಹ್ಞೂ ಹ್ಞೂ ಇನ್ನೂ ಸರ್ ಹತ್ರಕ್ಕೆ ಇಟ್ಕೊಳ್ಳಿ ಬಾಯ್.
ಬಡವ್ರ ಬಗ್ಗೆ ಊಟ ಕೊಡ್ತಾರೆ. ಬಡವ್ರ ಬಗ್ಗೆ ಊಟ ಕೊಡ್ತಾರೆ, ಭಾಳ ಫ್ರೀಯಾಗಿ ಕೊಡ್ತಾರೆ.
ಫ್ರೀಯಾಗಿ. ಹ್ಞೂ ಹ್ಞೂ
ಶನಿ ಶನಿವಾರದೊತ್ತು, ಮಧ್ಯಾಹ್ನದೊತ್ತು ಒಂದೂವರೆ ಕರೆಕ್ಟಾಗಿ ಕೊಡ್ತಾರೆ.
ಮಧ್ಯಾಹ್ನದ ಹೊತ್ತು ಒಂದೂವರೆ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಾರೆ.
ಹೌದು, ಫ್ರೀಯಾಗಿ ಕೊಡ್ತಾರೆ.
ಹೊಟ್ಟೆ ಹೊಟ್ಟೆ ತುಂಬ ಕೊಡ್ತಾರೆ.
ಹೊಟ್ಟೆ ತುಂಬ ಕೊಡ್ತಾರೆ.
ಈಗ ಫ್ರೀಯಾಗಿ ಕೊಡ್ತಾರೆ ಅಂದ್ಬಿಟ್ಟು ಊಟ ಚೆನ್ನಾಗಿರುತ್ತಾ?
ಭಾಳ ಚೆನ್ನಾಗಿರುತ್ತೆ ಸರ್.
ಭಾಳ.
ವಯಸ್ಸಾದವ್ರು ಇರ್ತಾರೆ, ಅಂಗವಿಕಲ ಇರ್ತಾರೆ, ಅವ್ರಿಗೆಲ್ಲರಿಗೂ ಅನುಕೂಲ ಆಗುತ್ತೆ.
ಹ್ಞೂ ಹಾಂ ಹೌದು, ತುಂಬ ಅನುಕೂಲ ಆಗುತ್ತೆ.
ಹೌದು.
ಏನಪ್ಪ ನಿನ್ನ ಹೆಸರು?
ಜೀವನ್.
ಏ ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಏಯ್ತು.
ಏ ಇಲ್ಲಿ ಪ್ರತಿ ಸಾರಿ ಊಟಕ್ಕೆ ಇಲ್ಲೇ ಬರ್ತೀಯಾ?
ಹ್ಞೂ, ಇಲ್ಲೇ ಬರ್ತೀನಿ.
ಎಷ್ಟು ಬಾರಿಯಿಂದ ಬಂದಿದ್ಯಾ?
ಸೊ ಒಂದು ಏಳೆಂಟು ಸತಿ ಬಂದಿದ್ದೀನಿ.
ಏಳೆಂಟು ಸಾರಿ ಬಂದು. ಎಲ್ಲಿ ಮನೆ ನಿಮ್ಮದು?
ಇಲ್ಲೇ ಹತ್ರದಲ್ಲೇ.
ಪಕ್ಕದಲ್ಲೇ ಇದೆಯಾ?
ಹ್ಞೂ.
ಫ್ರೀಯಾಗಿ ಊಟ ಕೊಡ್ತಾರೆ ಹೌದಾ ಇಲ್ಲಿ?
ಹ್ಞೂ, ಫ್ರೀಯಾಗೆ.
ಚೆನ್ನಾಗಿರುತ್ತಾ?
ಹ್ಞೂ, ಚೆನ್ನಾಗಿರುತ್ತೆ.
ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಬಂದು ಊಟ ಮಾಡ್ತೀರಾ?
ಹ್ಞೂ.
ಮತ್ತಪ್ಪ ಆಯ್ತು, ಹೋಗುವಾಗ ರೋಡ್ ಸೈಡೆಲ್ಲ ನೋಡ್ಕೊಂಡು ಮನೆಗೆ ಹೋಗ್ಬೇಕು ಆಯ್ತಾ?
ಹ್ಞೂ.
ಹ್ಞೂ. ಏನಪ್ಪ ನಿನ್ನ ಹೆಸರು?
ವಿನಯ್.
ಓದ್ತಾ ಇದೆಯಾ?
ಹಾಂ, ಓದ್ತಾ ಇದ್ದೆ.
ಎಷ್ಟನೇ ಕ್ಲಾಸು?
ಮೂರನೇ ಕ್ಲಾಸ್.
ಮೂರನೇ ಕ್ಲಾಸು. ಇದೇ ಊರಾ?
ಹಾಂ, ಬೆಂಗಳೂರು.
ಯಾವ ಊರು ನಿಮ್ಮದು? ಬೆಂಗಳೂರು. ಇಲ್ಲಿ ಏನು ಏನಕ್ಕೆ ಬಂದಿದೆ?
ನಾನು ಊಟ ಇಸ್ಕೊಳಕ್ಕೆ.
ಇಲ್ಲಿ ಊಟ ಇಸ್ಕೊಳಕ್ ಬಂದ್ರ? ಏನು ಫ್ರೀಯಾಗಿ ಕೊಟ್ರಾ?
ಹಾಂ ಹಾಂ, ಫ್ರೀ.
ಹೊಟ್ಟೆ ತುಂಬ ಕೊಟ್ರಾ?
ಹಾಂ.
ಏನು ಕೊಟ್ಟಿರಿ ಇವತ್ತು?
ಪಲಾವು ಚ- ಚಟ್ನಿ.
ಪಲಾವು ಚಟ್ನಿ ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತು.
ಹೊಟ್ಟೆ ತುಂಬ ತಿಂದ?
ಹಾಂ.
ಖುಷಿ ಆಯ್ತಾ?
ಹಾಂ.
ಆ, ಹಿಂಗ್ ಫ್ರೀಯಾಗಿ ಕೊಡ್ತಾರಲ್ಲ, ಏನಂತೀಯ ಅವ್ರಿಗೆ?
Thanks ಅಂತ ಹೇಳ್ತೀನಿ.
Thanks ಹೇಳ್ತೀಯಾ? ಆಯ್ತು, ಇದು ಚೆನ್ನಾಗಿತ್ಯಾ? ಅವರು ನಿನ್ ಫ್ರೆಂಡಾ?
ಹ್ಞೂ, ನಮ್ಮ ಫ್ರೆಂಡ್ ಇವರು.
ಇವನ್ ಫ್ರೆಂಡಾ? ಇಬ್ರು ಜೊತೆ ಬರ್ತೀರಾ?
ಹಾಂ.
ಆಯ್ತು, ಊಟ ಮಾಡ್ಕೊಂಡು ರೋಡ್ ಸೈಡಲ್ಲಿ ನೋಡ್ಕೊಂಡು ಮನೆಗೆ ಹೋಗ್ಬೇಕು, ಆಯ್ತಾ? ಆ ಕಡೆ ಈ ಕಡೆ ಅಡ್ಡಾಡಬಾರ್ದು, ಆಯ್ತಾ?
ಹಾಂ, ಓಕೆ
ಹೋಗ್ತೀರಾ? ಹಾ, ಆಯ್ತಪ್ಪ.
ಓಕೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.